ಬೆಳ್ಳಂಬೆಳಿಗ್ಗೆ ಜಮೀನು ವಿವಾದ ಹಾಗೂ ಅನೈತಿಕ ಸಂಬಂಧದ ಸಂಶಯದ ಮೇಲೆ ಸ್ವಂತ ಚಿಕ್ಕಪ್ಪನೇ ಅಣ್ಣನ ಮಗನನ್ನ ಮಚ್ಚಿನಿಂದ ಹಲ್ಲೆ ಮಾಡಿ ಪಿಸ್ತೂಲ್ನಲ್ಲಿ ಗುಂಡಿಕ್ಕಿ ಕೊಲೆ ಮಾಡಿರುವ ಘಟನೆ ಗುಡಿಬಂಡೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಕೊಲೆಯಾದ ವ್ಯಕ್ತಿಯನ್ನ ಗುಡಿಬಂಡೆ ತಾಲೂಕಿನ ಹಂಪಸಂದ್ರ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಅರವತ್ತು ವರ್ಷದ ನಜೀರ್ ಅಹಮದ್ ಅಂತ ಗುರುತಿಸಲಾಗಿದೆ. ಇನ್ನು ಇಂದು ಬೆಳಗಿನ ಜಾವ ಸುಮಾರು ಐದು ಹದಿನೈದರ ಸುಮಾರಿನಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ನಜೀರ್ ಅಹಮದ್ ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಲು ಹೋಗ್ತಿರುವಾಗ ರಸ್ತೆಯಲ್ಲಿ ಹೊಂಚು ಹಾಕಿದ್ದ ಸ್ವಂತ ಚಿಕ್ಕಪ್ಪ ಅರವತ್ತೈದು ವರ್ಷದ ಮೊಹಮ್ಮದ್ ಬಶೀರ್ ಮಚ್ಚಿನಲ್ಲಿ ಹಲ್ಲೆ ಮಾಡಿ ತನ್ನ ಬಳಿ ಇದ್ದ ಪಿಸ್ತೂಲ್ನಿಂದ ಗುಂಡು ಹಾರಿಸಿದ್ದಾನೆ. ಗುಂಡು ತಗುಲಿದ ನಜೀರ್ ಅಹಮದ್ ಸ್ಥಳದಲ್ಲೇ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾನೆ. ನಂತರ ಕೊಲೆಗಾರ ಬಸೀರ್ ಕೂಗಳತೆ ದೂರದಲ್ಲಿದ್ದ ತನ್ನ ಅಣ್ಣ ಹಾಗೂ ಮೃತ ನಜೀರ್ ಅವರ ತಂದೆ ಮಹಬೂಬ್ ಸಾಬಿ ಅನ್ನೋರ ಮೇಲೆಯೂ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾನೆ. ಪಿಸ್ತೂಲಿನ ಶಬ್ದಕ್ಕೆ ಜನರು ಹೊರಬಂದಾಗ ದ್ವಿಚಕ್ರ ವಾಹನದಲ್ಲಿ ಬಾಗೇಪಲ್ಲಿ ಪಟ್ಟಣದ ಕೊತ್ತಪಲ್ಲಿ ರಸ್ತೆಯಲ್ಲಿರುವ ತನ್ನ ಹೆಂಡತಿಯನ್ನ ಕೊಲೆ ಮಾಡಲು ಮಚ್ಚು ಮತ್ತು ಪಿಸ್ತೂಲ್ನೊಂದಿಗೆ ಹೋಗಿದ್ದಾನೆ. ಹಂಪಸಂದ್ರ ಗ್ರಾಮದಲ್ಲಿ ಮರ್ಡರ್ ಬಗ್ಗೆ ಮಾಹಿತಿ ತಿಳಿದಿದ್ದ ಪೊಲೀಸರು ಬಾಗೇಪಲ್ಲಿ ಪಟ್ಟಣದ ಕೊಲೆಗಾರನ ಹೆಂಡತಿಗೆ ಮಾಹಿತಿ ನೀಡಿ ಬಾಗಿಲು ತೆರೆಯದಂತೆ ತಿಳಿಸಿದ್ದಾರೆ. ಮನೆಯ ಬಳಿ ಹೋದ ಕೊಲೆಗಾರ ಬಾಗಿಲು ಬಡಿದಿದ್ದು ಬಾಗಿಲು ತೆಗೆಯದಿದ್ದಾಗ ಸ್ವಲ್ಪ ಹೊತ್ತು ಕಾದು ವಾಪಸ್ಸಾಗುವಾಗ ಪೊಲೀಸರು ಕೊಲೆಗಾರನನ್ನ ಬಂಧಿಸಿ ಪಿಸ್ತೂಲ್ ಹಾಗೂ ಮಚ್ಚನ್ನ ವಶಪಡಿಸಿಕೊಂಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡ ಮಾಬು ಸಾಬಿಯನ್ನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಪೊಲೀಸ್ ವರಿಷ್ಠಾಧಿಕಾರಿ Kushal Chouksey, additional S P Khasim, D Y S P Shivakumar, Gudibande circle inspector Nayaz Baig, sub inspector Ganesh ಸಿಬ್ಬಂದಿ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ಈ ಹಂಸಂದ್ರ ವಿಲೇಜಲ್ಲಿ
ಹತ್ರ ಬಂದಿದ್ರು ಸರ್. ನಾ ಪೊಲೀಸ್ ಅವ್ರಿಗೆ ಫೋನ್ ಹಚ್ಚಿ ಅವ್ರು
ಕುತ್ಕೊಮ್ಮ, ಪರವಾಗಿಲ್ಲ, ಕುತ್ಕೊ.
ಮೆಹಬೂಬ್ ಸಾಬ್ ಅರೌಂಡ್ ಮೆಹಬೂಬ್ ಸಾಬ್ ಅರೌಂಡ್ ನೈಂಟಿ ಇಯರ್ಸ್ ಏಜ್ ಇದೆ ಅವ್ರದ್ದು.
ಬಂದಿದ್ರು. ಆದ್ರೆ ಏನ್ ಮಾತಿಲ್ಲ, ಅವ್ರಿಗೂ ನಮ್ಗೇನಿಲ್ಲ ಸರ್. ನಾವ್ ಏಳ್ ವರ್ಷ ಆಯ್ತು ನಾವ್ ಹೊರಟೋಗಿ ಅಷ್ಟೇ ಸರ್.
ಅವರು ಟೋಟಲ್ ನಾಲ್ಕು ಸಿಬ್ ನಾಲ್ಕು ಸಿಬ್ಲಿಂಗ್ಸ್ ಇದ್ದಾರೆ.
ನನ್ಗೆ ಏನ್ ಗೊತ್ತಿಲ್ಲ ಸರ್.
ಸೊ ಅವರದು ಯಂಗೆಸ್ಟ್ ಬ್ರದರ್ ಬಶೀರ್
ನಾವೇನ್ ಮಾಡ್ಲಿ ಸರ್, ಹೇಳಿ ಸರ್, ನಾನೇನ್ ಮಾಡ್ಲಿ?
ಯಾವ ತರ ಇದ್ರಮ್ಮ ಫ್ಯಾಮಿಲಿಯಲ್ಲಿ ಇವೆಲ್ಲ?
ಅವ್ರದ್ದು ಏಜ್ ಅರೌಂಡ್ ಸಿಕ್ಸ್ಟಿ ಫೈವ್ ಇದೆ. ಮೆಹಬೂಬ್ ಸಾಬ್ದು ಏಜ್ ಅರೌಂಡ್ ನೈಂಟಿ ಇದೆ.
ಅವ್ರು ಸ್ವಲ್ಪ ಸೈಕೋ ತರ ಇದ್ರು ಸರ್.
ಮತ್ತು ಮೆಹಬೂಬ್ ಸಾಬ್ದು ಮಗ.
ಅದಕ್ಕೋಸ್ಕರ ನಾನು ನನ್ ಮಗಳ್ ಬಿಟ್ಟು ಹೊರ್ಟೋದ್ವಿ ಸರ್.
ಸೊ ಇವರದು ಎಲ್ಲ ಫ್ಯಾಮ್ಲಿದು ಫ್ಯಾಮಿಲಿ ಡಿಸ್ಪ್ಯೂಟ್ ನಡ್ತಾ ಇದೆ ಮೊದಲಿಂದ,
ನೀವು ಮದುವೆ ಮದುವೆ ಆಗಿ
ಜಾಸ್ತಿ ಸರ್.
ಮತ್ತು ಜಮೀನು ಬಗ್ಗೆ ಕೂಡ ಪ್ರಾಪರ್ಟಿ ಡಿಸ್ಪ್ಯೂಟ್ ವಗೇರ ಕೂಡ
ಮದುವೆ ಆಗಿ ಎಷ್ಟು ವರ್ಷ ಆಯ್ತಮ್ಮ?
ಮೂವತ್ತು ವರ್ಷ ಆಯ್ತು
ನಡ್ತಾ ಇದೆ.
ಎಷ್ಟು
ಸರ್, ಮೂವತ್ತು ವರ್ಷ
ಈ ವಿಚಾರ
ಜನ ಎಷ್ಟು ಜನ ಮಕ್ಳಿದಾರೆ?
ಸರ್.
ಬಗ್ಗೆ ಈ ಅಣ್ಣನ ತಮ್ಮಂದು ಗಲಾಟೆ ಇದೆ, ಮತ್ತು
ನನ್ ಮೂರ್ ಜನ ಮಕ್ಕಳು ಸರ್.
ಆ, ನಿಮ್ ಗಂಡ ಎಲ್ಲೆಲ್ಲಿದ್ದ ಕೆಲಸ ಮಾಡ್ತಿದ್ದ?
ಫ್ಯಾಮ್ಲಿದು ಕೂಡ ಸರಿಯಾಗಿ ಥರ ರಿಲೇಷನ್ ಇಲ್ಲ.
ಸೌದಿಯಲ್ಲೇ ಇದ್ರು ಸರ್. ಅವ್ರು ಬಂದು ಏಳು ವರ್ಷ ಆಯ್ತು sir ಈ ಕಡೆ, ಅಷ್ಟೇ sir.
ಈ ವಿಚಾರ ಬಗ್ಗೆ ಇವತ್ತು ಬೆಳಿಗ್ಗೆ early morning around five thirty
ಇಲ್ಲಿ ನಿಮ್ ತರ ನಿಮ್ ಜೊತೆ ಯಾವ ತರ ಇದ್ದ?
ನಮ್ ತರ doubt sir ಸ್ವಲ್ಪ ಇದೆ.
Basheer first ನಸೀರ್ಗೆ ನಸೀರ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಫೈರ್ ಮಾಡಿರ್ತಾರೆ ಆ್ಯಕ್ಚುಲಿ ಇಲ್ಲೀಗಲ್
ಅಂದ್ರೆ psycho ಅನ್ನೋದೇನಿಲ್ಲ ಸರ್, ನಾರ್ಮಲ್ ಆಗಿ ಇದ್ರು ಸರ್. ಅದು ಇಷ್ಟ್ ಹಿಂಗ್ ಮಾಡ್ತಾರಂತ ನಮ್ಗ್ ಗೊತ್ತಿಲ್ಲ ಸರ್. ಅವ್ರ ವಿಷಯನೇ ನನ್ಗ್ ಗೊತ್ತಿಲ್ಲ ಸರ್.
ನಿಮ್ ಜೊತೆ
ಈಗ ನಿಮ್ ಜೊತೆ
ವೆಪನಿಂದ.
ಆಗಿದ್ರು.
ಸಂಪರ್ಕದಲ್ಲಿ
ಅವರಿಗೆ ಒಂದು ಬುಲೆಟ್ ಇಂಜರಿ ಆಗಿದೆ. ಜೊತೆಗೆ ಮಚ್ಚುವಿಂದ ಅಟ್ಯಾಕ್ ಮಾಡಿದ್ದಾರೆ ಫೇಸ್ ಮೇಲೆ.
ನೀವು ಇರಕ್ಕ ಇರಕ್ಕ ಅಕ್ಕ, ಒಂದ್ ನಿಮಿಷ.
ಸೊ ಆ ಇಂಜುರಿ ಆಗಿದೆ. ಅವರು ಆನ್ the spot ಅವ್ರದ್ದು ಡೆತ್ ಆಗಿದೆ.
ಮುಖಂಡ್ರ ತರ ಯಾವ ತರ?
ಜೊತೆಗೆ ಈ ಫೈರ್ ಆದಮೇಲೆ
ಶಬನಮ್.
ಅಲ್ಲ, ಮೀಡಿಯಾದವ್ರು ಒಂದ್ ಸ್ವಲ್ಪ ಆ ಕಡೆ ತಗೊಳ್ಳಿ.
ಅವರು ಇವರದ್ದು ಫಾದರ್ ನಸೀರ್ದು ಫಾದರ್
ಇಲ್ಲಿ ಕ್ರೈಮ್ ಸೀನ್ ಇದೆ, ಕ್ರೈಮ್ ಸೀನ್ ಮುಂದ್ಗಡೆ
ಹಾ, ಇರು
ಮೆಹಬೂಬ್ ಸಾಬ್ ಅವರು
ನಿಂತ್ಕೊಂಡ್ರಿ, ಹಂಗೆ ಸ್ವಲ್ಪ ಆ
ಇರೋಣ, ಆಯ್ತು.
ಕೂಡ ಹೊರಗಡೆ
ಇಲ್ಲ
ಕಡೆ ತಗೊಳ್ಳಿ.
ಬಂದಿದ್ದಾರೆ ಮನೆಯಿಂದ.
ಎಲ್ಲ ಬಂದು ಹೋಗಿದಾರೆ, ಒಂದ್ ನಿಮಿಷ ಇರು.
ಅಲ್ಲ, ಬಂದೋಗಿದ್ರಲ್ಲ, ಇಲ್ಲಿ
ಸೊ ಅವ್ರಿಗೆ ಕೂಡ
ಎರಡು ನಿಮಿಷ ಇರಿ.
ಕ್ರೈಮ್ ಸೀನ್ ಡಿಸ್ಟರ್ಬ್ ಆಗುತ್ತೆ.
ಫೈರ್ ಮಾಡಿದ್ದಾರೆ. ಫೈರ್ ಮಾಡೋಕ್ಕೆ may be weapon fire ಆಗಿ
ಬಂದೋಗಿರೋದು ಇಂಪಾರ್ಟೆಂಟ್ ಅಲ್ಲ, crime scene important.
ಹೂರ್ಣ ಆಯ್ತು, ಇರಿ, ಒಂದ್ ನಿಮಿಷ ಇರು, ರೇಗಾಡ್ಬೇಡ.
ಆಮೇಲೆ ಮಚ್ಚಿಯಿಂದ ಅವ್ರಿಗೆ ಅಟ್ಯಾಕ್ ಮಾಡಿದ್ದಾರೆ.
ಬಂದೋಗಿದಾರ ಅಂದ್ರೆ ಇಲ್ಲಿ ನೀವು ಎಲ್ಲರೂ ಜನ, ನೀವು ಇಲ್ಲಿ ನಿಂತಿದ್ರೆ ಜನ ಎಲ್ಲ ಇಲ್ಲಿ ಬಂದು ನಿಂತಿದ್ದಾರೆ.
ಅವ್ರಿಗೆ ಸೀರಿಯಸ್ ಇಂಜುರಿ ಅವ್ರಿಗೆ ಈಗ
ನಾರ್ಮಲ್ ಆಗಿ ಚೆನ್ನಾಗಿದ್ವಿ. ಅವ್ರ ಜೊತೆನೂ ದ್ವೇಷ ಏನು ಇರಲಿಲ್ಲ. ಯಾವಾಗೋ ಐದಾರು ವರ್ಷ ಹಿಂದ್ ಹಿಂದ್ಗಡೆ ಮನೆ ಕಟ್ಟುವಾಗ ಅವ್ರದ್ದು ಏನೋ ಜಗಳ ಆಗಿತ್ತಂತೆ. ಬಟ್ ರೀಸೆಂಟ್ ಆಗಿ ಏನು ಜಗಳ ಏನು ಆಗಿರ್ಲಿಲ್ಲ. ಬಟ್ ಹೇಗಾಯ್ತು, ಅವ್ರು ಪ್ರೇಯರ್ ಬಂದಾಗ ಮಾರ್ನಿಂಗ್ ಫೈವ್ ತರ್ಟಿಗೆ ಅವರು ಶೂಟ್ ಮಾಡಿದ್ದಾರೆ ಅಂತ ಕೇಳಿ, ಅದಾಗಿದ ತಕ್ಷಣ ನಾವು ತಕ್ಷಣ ಓಡ್ ಬಂದ ತಕ್ಷಣ ಅವರು ಬಿದ್ದಿದ್ರು.
ಹಾ, ಈಗ ಅವರು ನಿಮ್ಮ ಮಾವಿಗೆ ಏನಾಗ ಏನಾಗ್ಬೇಕು?
ನಮ್ಮ ಮಾವ ಚಿಕ್ಕಪ್ಪ, ಚಿಕ್ಕಪ್ಪ.
ಮಾವಾಗೋ ಬಶೀರ್ಗೋ
ಚಿಕ್ಕಪ್ಪ ಆಗ್ಬೇಕು. ಈಗ ಈ ತರ ಅನ್ಯಾಯವಾಗಿ ಈ ತರ ದೇವರ ಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಮಾಡಿದ್ರಲ್ಲ, ಇಂಥವ್ರಿಗೆ ಏನ್ ಮಾಡ್ಬೇಕು?
ಯಾವ ಥರ ಇದೆ
ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಮತ್ತೆ ಅವ್ರಿಗೆ ಯಾರು ಸಪೋರ್ಟ್ ಮಾಡಿದ್ದಾರೆ, including them
ಅವ್ರದ್ದೆಲ್ಲ ಬರ್ಬೇಕು, ನಮ್ಗೆಲ್ಲ. ಹ್ಮ್
ಯಾರು
also, they should
ಅವ್ರಿಗೂ ಕೇಸ್ ಆಗ್ಬೇಕು ಅಷ್ಟೇ.
ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿ, ಏನ್ ಸಪೋರ್ಟ್ ಮಾಡಿದ್ದಾರೆ ಅಂತ?
ಏನಾದ್ರೂ ಸಪೋರ್ಟ್ ಮಾಡಿರ್ಬೋದು.
ಏನ್ ಒಳಗಡೆ ಯಾರಿದಾರ್ ಗೊತ್ತಿಲ್ಲ ಇದ್ರಲ್ಲಿ ಇನ್ವಾಲ್ವ್ ಆಗಿರೋದು.
ಇರಮ್ಮ.
They can support in any way.
ಅದಕ್ಕೆ ಅವ್ರಿಗೂ ತೆಗಿಬೇಕು ಶಿಕ್ಷೆ, ಅವ್ರಿಗೂ ಕೊಡ್ಬೇಕು. ಅವ್ರು ಯಾರು ಶೂಟ್ ಮಾಡಿದಾರೋ ಅವ್ರಿಗಂತೂ ಗಲ್ ಶಿಕ್ಷೆ ಬೇಕೇ ಬೇಕು. ನಾವ್ ಅವಾಗವರ್ಗು ನಾವ್ ಕೇಳಲ್ಲ. ಅವನು ಇರಬಾರ್ದು ಇಲ್ಲಿ ಅಷ್ಟೇ.
ಓಕೆ, ಸರಿ ಅಕ್ಕ, ಓಕೆ, ಸರಿ.
ನಮಸ್ಕಾರ. ಇವತ್ತು ದಿನ ನಮ್ಮ ಹಾಂ
ಸ್ವಲ್ಪ ಜೋರಾಗಿ. ಸುರೇಶಣ್ಣ, ಲೋಗೋ ಈ ಕಡೆ ಕಾಣಿಸ.
ಎಲ್ಲ ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಮೊಬೈಲ್ಸ್ ಎಲ್ಲ ಸ್ವಲ್ಪ.
ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ Gudibande circle, Chikkaballapur sub division Gudibande circle ವತಿಯಿಂದ ಹಂಸಾಂದ್ರ ಊರಲ್ಲಿ ಒಂದು ಮರ್ಡರ್ ಕೇಸ್ ಬಗ್ಗೆ ಮಾಹಿತಿ ಬಂದಿದೆ ಅರ್ಲಿ ಮಾರ್ನಿಂಗ್.
ಸೈಡ್ಗೆ ಹಾಕೊಂಡಿದ್ದೀನಿ.
ಸೊ ಅದು ಈ ಹಂಸಂದ್ರ ವಿಲೇಜಲ್ಲಿ ಮೆಹಬೂಬ್ ಸಾಬ್ around Mehboob Sab around ninety years age ಇದೆ ಅವರದು. ಅವರು ಟೋಟಲ್ ನಾಲ್ಕು ಸಿಬ್ ನಾಲ್ಕು ಸಿಬ್ಲಿಂಗ್ಸ್ ಇದ್ದಾರೆ.
ಆಮೇಲೆ ಹಾಕೋಣ ಬಿಡು.
ಸೊ ಅವರದು ಯಂಗೆಸ್ಟ್ ಬ್ರದರ್ ಬಶೀರ್ ಅವ್ರದ್ದು ಏಜ್ ಅರೌಂಡ್ ಸಿಕ್ಸ್ಟಿ ಫೈವ್ ಇದೆ.
ಆಮೇಲೆ ಹಾಕೋಣ ಬಿಡು.
ಮೆಹಬೂಬ್ ಸಾಬ್ದು ಏಜ್ ಅರೌಂಡ್ ನೈಂಟಿ ಇದೆ. ಮತ್ತು ಮೆಹಬೂಬ್ ಸಾಬ್ದು ಮಗ. ಸೊ ಇವರದು ಎಲ್ಲ ಫ್ಯಾಮ್ಲಿದು ಫ್ಯಾಮಿಲಿ ಡಿಸ್ಪ್ಯೂಟ್ ನಡ್ತಾ ಇದೆ ಮೊದಲಿಂದ. ಮತ್ತು ಜಮೀನು ಬಗ್ಗೆ ಕೂಡ ಪ್ರಾಪರ್ಟಿ ಡಿಸ್ಪ್ಯೂಟ್ ವಗೇರ ಕೂಡ ನಡ್ತಾ ಇದೆ. ಈ ವಿಚಾರ ಬಗ್ಗೆ ಈ ಅಣ್ಣನ ತಮ್ಮಂದು ಗಲಾಟೆ ಇದೆ ಮತ್ತು ಫ್ಯಾಮ್ಲಿದು ಕೂಡ ಸರಿಯಾಗಿ ಥರ ರಿಲೇಷನ್ ಇಲ್ಲ. ಈ ವಿಚಾರ ಬಗ್ಗೆ ಇವತ್ತು ಬೆಳಿಗ್ಗೆ early morning around five thirty Basheer first ನಸೀರ್ಗೆ ನಸೀರ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಫೈರ್ ಮಾಡಿದ್ದಾರೆ ಆ್ಯಕ್ಚುಲಿ ಇಲ್ಲೀಗಲ್ ವೆಪನಿಂದ.
ಅವರಿಗೆ ಒಂದು ಬುಲೆಟ್ ಇಂಜರಿ ಆಗಿದೆ, ಜೊತೆಗೆ ಮಚ್ಚುಯಿಂದ ಅಟ್ಯಾಕ್ ಮಾಡಿದ್ದಾರೆ ಫೇಸ್ ಮೇಲೆ. ಸೊ ಆ ಇಂಜುರಿ ಆಗಿದೆ, ಅವರು ಆನ್ the spot ಅವರದ್ದು ಡೆತ್ ಆಗಿದೆ. ಆ, ಜೊತೆಗೆ ಈ ಫೈರ್ ಆದಮೇಲೆ ಇವರು ಇವರದು ಫಾದರ್, ನಸೀರ್ದು ಫಾದರ್ ಮೆಹಬೂಬ್ ಸಾಬ್ ಅವರು ಕೂಡ ಹೊರಗಡೆ ಬಂದಿದ್ದಾರೆ ಮನೆಯಿಂದ. ಸೊ ಅವರಿಗೆ ಕೂಡ ಟ್ರೈ ಮಾಡಿದ್ದಾರೆ ಫೈರ್ ಮಾಡೋಕ್ಕೆ, ಮೇ ಬಿ ವೆಪನ್ ಫೈರ್ ಆಗಿಲ್ಲ. ಆಮೇಲೆ ಮಚ್ಚುವಿಂದ ಅವ್ರಿಗೆ ಅಟ್ಯಾಕ್ ಮಾಡಿದ್ದಾರೆ, ಅವ್ರಿಗೆ ಸೀರಿಯಸ್ ಇಂಜುರಿ ಆಗಿದೆ. ಅವ್ರಿಗೆ ಈಗ ಬೆಂಗಳೂರು ಶಿಫ್ಟ್ ಮಾಡಿದ್ದೀವಿ. ಅವ್ರದ್ದು ಟ್ರೀಟ್ಮೆಂಟ್ ನಡ್ತಾ ಇದೆ, ಬಟ್ ಕಂಡೀಷನ್ ಸೀರಿಯಸ್ ಇದೆ. ಮತ್ತು ನಮ್ಮ ಆ, ಆಮೇಲೆ ಇವರು ಅಟ್ಯಾಕ್ ಮಾಡಾದಮೇಲೆ ಇವರು ಬಾಗೇಪಲ್ಲಿಯಲ್ಲಿ ಇವ್ರದ್ದು ಫ್ಯಾಮಿಲಿ ಇದೆ, ಹೆಂಡತಿ ಇದೆ ಮತ್ತು ಮಕ್ಕಳು ಇದ್ದಾರೆ. ಆ ಬಾಗೇಪಲ್ಲಿಯಲ್ಲಿ ಹೋಗಿದ್ದಾರೆ. ಬೈ the time ಅವರಿಗೆ ಮಾಹಿತಿ ಆಲ್ರೆಡಿ ಹೋಗಿದೆ ಕಿ ಈ ಥರ ಹಂಸಂದ್ರಲ್ಲಿ ಈ ಥರ ಮಾಡಿದ್ದಾರೆ. ಸೊ ಜೊತೆಗೆ ನಮ್ಮ ಪೊಲೀಸ್ಗೆ ಕೂಡ ಮಾಹಿತಿ ಬಂತು ಕಿ ಈ ಥರ ಹಂಸಂದ್ರ ಊರಲ್ಲಿ ಈ ಥರ ಆಗಿದೆ. ಸೊ ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ಎಲ್ಲ ಆ್ಯಕ್ಟಿವ್ ಆಗಿ ಆ, ಬಾಗೇಪಲ್ಲಿ ಅಲ್ಲಿ ಅವರಿಗೆ ಸೆಕ್ಯೂರ್ ಮಾಡಿದ್ದಾರೆ. ಇವರು ಬೈ the time ಮನೆ ರೀಚ್ ಆಗಿದ್ದಾರೆ. ಆ, ಆ, ಅಲ್ಲಿ ಕೂಡ ಹೆಂಡತಿಗೆ ಅಟ್ಯಾಕ್ ಮಾಡೋಕ್ಕೆ ಹೋದರು. ಆ ಟೈಮ್ಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಹೋಗಿ ಅವ್ರಿಗೆ ಸೆಕ್ಯೂರ್ ಮಾಡಿದ್ದಾರೆ. ಸೊ ನಮಗೆ ಈ ಅಕ್ಯೂಸ್ ಸಿಕ್ಕಿದೆ, ಆ, ಜೊತೆಗೆ ವೆಪನ್ದು ಕೂಡ ರಿಕವರಿ ಮಾಡಿದ್ದೀವಿ. ಬಾಕಿ ಎಲ್ಲ ಸೈಂಟಿಫಿಕ್ ಥರ ನಾವು ಎವಿಡೆನ್ಸ್ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ.
ಸರ್, ವೆಪನ್ ಫೈರ್ ಮಾಡಕ್ಕೆ ಅವ್ರು ಎಲ್ಲಿ ಟ್ರೈನಿಂಗ್ ಎಲ್ಲಿ ತೊಗೊಂಡಿದ್ರು?
ಇಲ್ಲಿಂದ ವೆಪನ್ ಸಿಕ್ಕಿದೆ. ಆ, ಅದು ನಾವು ಕನ್ಫರ್ಮ್ ಮಾಡಿದ್ದೀವಿ ಕಿ ಇವರ ಹತ್ರ ಯಾವುದು ವೆಪನ್ ಲೈಸೆನ್ಸ್ ಇಲ್ಲ, ಇದು ಲೀಗಲ್ ವೆಪನ್ ಇದೆ. ಸೊ ಯಾವ ಜಾಗದಿಂದ ಇವರು ತಂದಿದ್ದೀರಾ, ಯಾರು ಕೊಟ್ಟಿದ್ದೀರಾ?